ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಉಲ್ಲನ್ನು ಬಳಸಿ ಫ್ಲವರ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಆ ಫ್ಲವರ್ ಯೂಸ್ ಮಾಡಿಕೊಂಡು ನೀವು ಬಾಗಿಲು ತೋರಣ ಮಾಡ್ಕೋಬೋದು. ಇದು ಫ್ಲವರ್ ಹಾಕಲಿಕ್ಕೆ ಮೋಡ್ ಇದು ಎಲ್ಲ ಅಂಗಡಿಗಳಲ್ಲಿ ಸಿಗುತ್ತೆ, ಫ್ಯಾನ್ಸಿ ಸ್ಟೋರ್ಗಳಲ್ಲಿ. ಮತ್ತು ನಿಮಗೆ ಯಾವ ಕಲರ್ ಬೇಕಾದೋ ಉಲ್ಲನ್ನು ಮತ್ತು ಸೂಜಿ ದಾರ, ಕಟರ್. ಬನ್ನಿ ಈಗ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ನೀವು ದಪ್ಪ ಫ್ಲವರ್ ಬೇಕು ಅಂದರೆ ಈ ಮೋಡ್ಗೆ ಹಾಕೋಬೋದು, ಇಲ್ಲ ನಮಗೆ ಚಿಕ್ಕದಾಗೇ ಇರಲಿ ಅಂತ ಅಂದರೆ ಈ ಒಳಗಡೆ ಇದೆಯಲ್ಲ ಆ ಮೋಡಿಗೆ ಹಾಕ್ಕೊಂಡು ಮಾಡ್ಬೋದು. ನಾನು ಚಿಕ್ಕದಾಗೆ ಮಾಡಿ ತೋರಿಸ್ತೀನಿ. ಮೊದಲು ಉಲ್ಲನ್ನು ತೊಗೊಂಡು ಒಂದು ನಾಟ್ ಹಾಕ್ಕೊಳ್ಳಿ. ಈ ರೀತಿಯಾಗಿ ಇಲ್ಲಿಗೆ ಹಾಕೋಬೇಕು. ಈ ಉಲ್ಲನ್ನು ಇಟ್ಕೊಂಡು ಇದ್ರ ಸ್ಟ್ರೈಟು, ಇದರ ಆಪೋಸಿಟ್ ಎದುರುಗಡೆ ಇರೋದಕ್ಕೆ, ಮತ್ತು ಪಕ್ಕ ಪಕ್ಕದಿಂದ ಇದ್ರ ಎದುರುಗಡೆ ಬರೋದಕ್ಕೆ, ಅದ್ರ ಪಕ್ಕ ಬಂದು ಅದ್ರ ಸ್ಟ್ರೈಟ್ ಇರೋದು, ಅದ್ರ ಪಕ್ಕ ಅದ್ರ ಸ್ಟ್ರೈಟ್, ಇದ್ರ ಪಕ್ಕ ಸ್ಟ್ರೈಟು. ಇದು ಒಂದು ರೌಂಡ್ ಆಗಿದೆ. ನಿಮಗೆ ಎಷ್ಟು ದಪ್ಪ ಬೇಕು ಅಷ್ಟು ಹಾಕೋಬೋದು. ನೀವು ಎರಡು ರೌಂಡ್ ಮೂರು ರೌಂಡ್ ಇಂದ ಹಿಡಿದು ಹತ್ತು ರೌಂಡ್ ತನಕನೂ ಹಾಕೋಬೋದು. ನೀವು ಎಷ್ಟು ರೌಂಡ್ ಹಾಕ್ತೀರಾ ಫ್ಲವರ್ ಅಷ್ಟು ದಪ್ಪ ಬರುತ್ತೆ. ನಾನಿಲ್ಲಿ ಒಂದು ಆರು ರೌಂಡ್ ಹಾಕಿ ತೋರಿಸ್ತೀನಿ. ಇದನ್ನೆಲ್ಲ ಪ್ರೆಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಮೇಲ್ಗಡೆ ಬಂದುಬಿಡುತ್ತೆ. ಈಗ ಇದು ನಾಲ್ಕು ಐದು ರೌಂಡ್ ಆಗಿದೆ. ಇದನ್ನ ಎರಡು ರೌಂಡ್ ಹಾಕ್ಕೊಂಡು ಸೂಜಿ ಮತ್ತು ದಾರ ತಗೊಂಡು ಹೊಲ್ಕೋಬೇಕು. ಒಳಗಡೆಯಿಂದ ಹಾಕಿ ಎರಡೆರಡು ರೌಂಡ್ ಹೊಲ್ಕೊಳ್ಳಿ, ತುಂಬ ಬಿಗಿಯಾಗಿರುತ್ತೆ. ನೀವು ನಾಲ್ಕು ಎಳೆ ದಾರ ತೊಗೊಂಡು ಬೇಕಾದರೂ ಹೊಲ್ಕೋಬೋದು. ನಾನಿಲ್ಲಿ ಎರಡು ಎಳೆನೇ ತೊಗೊಂಡಿದ್ದೀನಿ. ಇದನ್ನು ಈಗ ತೆಗೆಯೋಣ. ಫ್ಲವರ್ ಈ ರೀತಿಯಾಗಿ ಬರುತ್ತೆ. ನಾನು ಆಗಲೇ ಕೆಲವೊಂದನ್ನು ಮಾಡಿಟ್ಕೊಂಡಿದ್ದೀನಿ. ನಿಮ್ಗೆ ಯಾವ ಕಲರ್ ಬೇಕು ಆ ಕಲರ್ ಮಾಡ್ಕೋಬೋದು.